ಕೃಷ್ಣ ಕೃಷ್ಣ ಶ್ರೀಕೃಷ್ಣ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಈಗ ಶ್ರೀಕೃಷ್ಣ ಪರಮಾತ್ಮ ಗೀತಾಸಾರವನ್ನ ಹರಿದು ಹಾಕಿದಂತ ಕಿಡಿಗೇಡಿ ಚಂದ್ರಮೌಳಿ ಅನ್ನೋರು, ಅವರ ಇತಿಹಾಸ ಹಿಂದ್ಗಡೆ ಕೂಡ ಇಂತಹ ಘಟನೆಗಳೇ ಮಾಡಿ ಅವರು ಬೆಳೆದು ಬಂದಿರೋದು. ತದನಂತರ ಶ್ರೀಕೃಷ್ಣನ ಅವಮಾನ ಮಾಡಿದ ನಂತರ ಕೋಲಾರ ಜಿಲ್ಲೆಯ ಬೈಕ್ ರ್ಯಾಲಿ ಸಂದರ್ಭದಲ್ಲಿ ಆ ಕ್ಲಾಕ್ ಟವರ್ ಎಂಬ ಸ್ಥಳದಲ್ಲಿ ಈ ಕಿಡಿಗೇಡಿ ಹೋಗಿ ಅಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನ ಕುಚೋದ್ಯದಿಂದ ಪ್ರಚೋದಿಸಿ ಶಾಂತಿ ಭಂಗ ಉಂಟು ಮಾಡಕ್ಕೆ ಪ್ರಯತ್ನ ಪಟ್ಟಿರ್ತಾರೆ. ಇದೆಲ್ಲ ದಾಖಲೆಗಳು, ವಿಡಿಯೋ ದಾಖಲೆಗಳು ಪೊಲೀಸವರ ಬಳಿನೂ ಇದೆ, ಸಾರ್ವಜನಿಕರ ಬಳಿನೂ ಇದೆ, ಮತ್ತೆ ನಮ್ಮ ಮಾಧ್ಯಮ ಮಿತ್ರರ ಎಲ್ಲರ ಕಡೆಯಲ್ಲೂ ಇದೆ. ಆದರೂ ಸಹ ರಾಜಾರೋಷವಾಗಿ, ಇಂದಿಗೂ ಸಹ ರಾಜಾರೋಷವಾಗಿ ಓಡಾಡ್ತಕ್ಕಂಥ ಚಂದ್ರಮೌಳಿ ಮೇಲೆ ಆ ಕ್ರಮ ಕೈಗೊಳ್ಳಬೇಕು. ಕೋಮು ಗಲಭೆಯನ್ನ ಉಂಟು ಮಾಡುವ ಒಂದು ಪ್ರಯತ್ನ ಮಾಡಿದ್ದಾರೆ. ಅದರ ಬಗ್ಗೆ ಕೂಡಲೇ ಪೊಲೀಸ್ ಇಲಾಖೆ ಆ ವ್ಯಕ್ತಿಯನ್ನ ಕೋಮು ಕಿಡಿಗೇಡಿ ಅಂತ ಹೇಳಿ ಗೂಂಡಾ ಕಾಯ್ದೆಯಲ್ಲಿ ಅವರನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಶ್ರೀಕೃಷ್ಣನ ಪ್ರೇಮಿಗಳೆಲ್ಲರೂ ಸೇರಿ ಉಗ್ರವಾದಂತ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಬೇಕಾಗತ್ತೆ. ಇದಕ್ಕೆ ಕೋಲಾರ ಜಿಲ್ಲಾ ಬಂದ್ ಮಾಡಲು ಸಹ ಶ್ರೀಕೃಷ್ಣ ಪ್ರೇಮಿಗಳು ಎಲ್ಲರೂ ಹಾತೊರೀತಾ ಇದ್ದಾರೆ. ಇಂತಹ ವಿಚಾರಕ್ಕೆ ಕೂಡಲೇ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಕೂಡಲೇ ಸ್ಪಂದಿಸಿ ಆ ಗೂಂಡ ಕಿಡಿಗೇಡಿ ಯಾರಿದ್ದಾರೆ ಚಂದ್ರಮೌಳಿ ಅನ್ನೋ ವ್ಯಕ್ತಿಯ ಮೇಲೆ ಮೊಕದ್ದಮೆಗಳನ್ನು ಹೂಡಿ ಗಡಿಪಾರು ಮಾಡಬೇಕು. ಇಲ್ಲ ಅಂದ್ರೆ ಕೆಲವೇ ಕೆಲವು ದಿನಗಳ ನಂತರದಲ್ಲಿ ನಾವು ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆಗೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ಇದು ಒಂದು 3-4 ದಿನಗಳಲ್ಲಿ ಇದಾಗಬೇಕು. ಆತನ ಮೇಲೆ ಹಾಕಿರ್ತಕ್ಕಂಥ FIR ಕೇವಲ ಕೇವಲ ನಂಬರ್ಗಳಷ್ಟೇ. ಮಾಡಿರೋ ಘೋರ ಅಪರಾಧಕ್ಕೆ ಇನ್ನ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ ಆಗ್ಬೇಕಾಗಿತ್ತು, ಅದನ್ನ ಹಾಕಿಲ್ಲ. ಕೂಡಲೇ ಆತನನ್ನ ಬಂಧಿಸಿ ಗಡಿಪಾರು ಮಾಡಬೇಕು. ಇಲ್ಲದಿದ್ದ ಪಕ್ಷದಲ್ಲಿ 3-4 ದಿನಗಳ ನಂತರ ಕೋಲಾರ ಜಿಲ್ಲೆ ಬಂದ್ ಮಾಡಲು ಪ್ರಯತ್ನ ಪಡುತ್ತೇವೆ. ಈ ವಿಚಾರವಾಗಿ ಈಗ
ಹೆಚ್ಚಾಗಿ ನಾವೇ ಪೂಜೆ ಮಾಡೋದು, ನಾವೇ ಅವ್ರಿಗೆ ಡೈಲಿ ಪೂಜೆ ಮಾಡಿ ಅವ್ರಿಗೆ ಇದು ಮಾಡ್ತೀವಿ ಅಂತ ನಾವು ಗೌರವಿಸ್ತೀವಿ ಅಂತ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬೇರೆಯವರೆಲ್ಲ ಈ ಥರ ಬೇರೆ ಹಿಂದೂಗಳಿಗೆ ಸ್ವಲ್ಪ ಇದು ಮಾಡ್ತಾ ಇದಾರೆ. ಅವರು ದಯವಿಟ್ಟು ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕಾಗಿ ವಿನಂತಿ.
ಜೈ ಶ್ರೀಕೃಷ್ಣ ಭಗವಾನ್ಗೆ. ಎಲ್ಲ ಸ್ನೇಹಿತರೆ, ಎಲ್ಲ ಸ್ವಲ್ಪ ಹಂಗೆ
ನಮ್ಮ ಯಾದವ ಸಂಘ ಮತ್ತು ನಮ್ಮ ಹಿಂದೂ ಪರ ಸಂಘಟನೆಗಳು ಮತ್ತು ಬಜರಂಗ ದಳ ಸಂಘಟನೆಗಳ ನಮ್ಮ ಎಲ್ಲ ಮಿತ್ರರು, ಇವತ್ತಿನ ಒಂದು ಸಂದರ್ಭದಲ್ಲಿ ಕೋಲಾರದಲ್ಲಿ ಮೊನ್ನೆ ನಡೆದಿರುವಂಥ ಘಟನೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆದರೆ ಭಗವಾನ್ ಶ್ರೀಕೃಷ್ಣನು ಒಂದು ವರ್ಗಕ್ಕೆ ಸೀಮಿತವಾಗಿಲ್ಲ. ಭಗವಾನ್ ಶ್ರೀಕೃಷ್ಣನು ವಿಶ್ವನಾಯಕರು. ಯಾದವ ಸಮಾಜದಲ್ಲಿ ಹುಟ್ಟಿರಬಹುದು, ಯಾದವ ಸಮಾಜದವರು ಕೂಡ ಹಿಂದುಳಿದ ವರ್ಗದವರೇ. ಅಂಬೇಡ್ಕರ್ ಅವರು, ಡಾಕ್ಟರ್ ಅಂಬೇಡ್ಕರ್ ಅವರು ಕೂಡ ಒಂದು ಮಹಾನ್ ವ್ಯಕ್ತಿ, ಭಾರತ ರತ್ನ. ಆದರೆ ಕೆಲವೇ ಕೆಲವು ಕಿಡಿಗೇಡಿಗಳು ಅವರ ಹೆಸರನ್ನು ದುರುಪಯೋಗ ಮಾಡಿಕೊಂಡು ಸಮಾಜದಲ್ಲಿ ಅಶಾಂತಿಯನ್ನು ಕದಡಲು ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರ ಇದನ್ನು ಗಮನಿಸಿ, ಈ ಸಮಾಜದಲ್ಲಿ ಶಾಂತಿಯನ್ನು ಕದಡುವಂತಹ ಕಿಡಿಗೇಡಿಗಳಿಗೆ ಬುದ್ಧಿ ಹೇಳಿ ಗಡಿಪಾರು ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಾನು ತಾಲೂಕಿನ ಯಾದವ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ಎಲ್ಲರ ನಮ್ಮ ಸ್ನೇಹಿತರ ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಸಂಘಟನೆಗಳ ಪರವಾಗಿ, ಶ್ರೀಕೃಷ್ಣ ಪ್ರೇಮಿಗಳ ಪರವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ನಮ್ಮ ತಾಲೂಕು ಆಡಳಿತ ತಾಲೂಕು ಅಧಿಕಾರಿಗಳ ಮುಖಾಂತರ ಮನವಿ ಮಾಡ್ತಾ ಇದ್ವಿ.
ಅಂತ ಕಿಡಿಗೇಡಿಗಳೆಲ್ಲ ಗಡಿಪಾರು ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ.
ಅವರನ್ನು ಕೂಡಲೇ ಬಂಧನ ಮಾಡಿ ಗಡಿಪಾರು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮತ್ತೆ ಕೋಲಾರ ಜಿಲ್ಲೆಯಾದ್ಯಂತ ಹಿಂದೂ ಪರ ಸಂಘಟನೆಗಳು ಮತ್ತು ಬಜರಂಗ ದಳದವರು ಎಲ್ಲರೂ ಸೇರಿ ಉಗ್ರ ಹೋರಾಟವನ್ನು ನಡೆಸಲು ತೀರ್ಮಾನ ಮಾಡ್ತಾ ಇರ್ತೇವೆ, ಮಾಡುತ್ತೇವೆ.
ಮನವಿ ಪತ್ರ.
ಹೆಸರು ಹೇಳ್ಕೊಂಡು ಕೆಲವು ಚಿಲ್ಲರೆ ನಾಯಕರು ಕಲ್ಸ್ಕೊಂಡಿರೋರು. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಹೆಸರನ್ನು ಹೇಳ್ತೀನಿ. ಅವನು ಯಾವನ ಚಂದ್ರಮೌಳಿ ಅನ್ನೋವನು ಇತ್ತೀಚಿನ ದಿನಗಳಲ್ಲಿ ಕೆಲವು ಅಲ್ಪಸಂಖ್ಯಾತರ ಬೆಂಬಲವನ್ನು ಪಡೆದುಕೊಂಡು ಏನು ಕಾನೂನು ಸುವ್ಯವಸ್ಥೆಗೆ ಭಂಗವನ್ನು ಉಂಟು ಮಾಡಲು ಪ್ರಯತ್ನಿಸ್ತಿದ್ದಾನೋ ಅದರ ಒಂದು ಉದಾಹರಣೆ ಮೊನ್ನೆ ನಡೆದಂತಹ 3ನೇ ತಾರೀಕು ನಡೆದಂತಹ ಒಂದು ಘಟನೆ. ಏನು ಕೃಷ್ಣನ ಸಾರ DDP ಆಫೀಸಲ್ಲಿ ಒಂದು ಇದು ಫ್ಲೆಕ್ಸ್ ಹಾಕಿದ್ರು, ಅದನ್ನು ಹೋಗಿ ಹರಿದಾಕಿ ತನ್ನ ಕಾಲಿಂದ ಅದನ್ನು ತುಳಿದು ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನು ತಂದು ಇಟ್ಟಿದ್ದಾನೆ. ಇಂಥ ಕಿಡಿಗೇಡಿಯನ್ನು ಈ ಕೂಡಲೇ ಪೊಲೀಸವರು ಒಂದು ಅರೆಸ್ಟ್ ಮಾಡಿ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅವನು ಗಡಿಪಾರು ಮಾಡಬೇಕಂತ ಅಂದ್ಬಿಟ್ಟು ನಾವೆಲ್ಲ ಹಿಂದೂಪರ ಸಂಘಟನೆಗಳು ಒಕ್ಕೊರೆಯ ಮನವಿಯನ್ನು ಮಾಡ್ತೇವೆ. ಯಾಕೆ ಇಷ್ಟು ದಿವಸ ಅವನು ಬಿಟ್ಟಿದೆ ಅಂತ ಅಂದ್ಬಿಟ್ಟು ನಮಗಂತೂ ಗೊತ್ತಾಗ್ತಿಲ್ಲ. ನಾವು ಇವತ್ತು ಪೊಲೀಸ್ ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅವನು ಈ ಕೂಡಲೇ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡು ಅವನು ಗಡಿಪಾರ್ ಮಾಡಲೇಬೇಕು. ಒಂದು ವೇಳೆ ನೀವು ಗಡಿಪಾರ್ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಏನು ಅನಾಹುತ ಆಗುತ್ತೋ ಅದಕ್ಕೆಲ್ಲ ನೀವೇ ಜವಾಬ್ದಾರಿಗಳಾಗಿರ್ತೀರ. ಮುಂದಿನ ದಿನಗಳಲ್ಲಿ ನಾವು ಕೋಲಾರ ಜಿಲ್ಲೆಯಾದ್ಯಂತ ಬಂದ್ ಮಾಡ್ಲಿಕ್ಕೆ ನಾವು ಹಿಂಜರಿಯುತ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಿಷಯ ಇಲ್ಲಿ ನಾವು ಒಂದನ್ನ ಮರಿತಾ ಇದೀವಿ, ನಮ್ ದೇಶ ಎಲ್ಲಿ ಹಾಳಾಗ್ತಾ ಇದೆ. ಇವತ್ತು ನಾನು ಯಾರೋ ಒಬ್ಬ, ಅವನ ಹೆಸರು ಕೂಡ ನಮಗ್ ಗೊತ್ತಿಲ್ಲ, ಯಾರೋ ಒಬ್ಬ ಅಯೋಗ್ಯ. ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಸಂವಿಧಾನಕ್ಕೆ ಮರ್ಯಾದೆ ಕೊಡೋನು ನಿಜವಾದ ಈ ರಾಷ್ಟ್ರದ ಪ್ರಜೆ. ಅವನಿಗೆ ನಾವು ಮರ್ಯಾದೆ ಕೊಡೋದ್ರಲ್ಲಿ ಅರ್ಥ ಇದೆ. ಅವ್ನು ಯಾರಿಗೋ ಎಲ್ಲೋ ಉಟ್ಬಿಟ್ಟು ಗಾಳಿಗೆ ಅಲ್ಲಿ ಬಂದು ಇಳ್ಕೊಂಡು ನಮ್ಮ ಸಂವಿಧಾನದಲ್ಲಿ ನಾವು ಅಣ್ತಮ್ಮಂದ್ರ ಬರ್ತಾ ಇರ್ತಕ್ಕಂಥ ಈ ಸಮಾಜದಲ್ಲಿ ಒಂದು ಧರ್ಮವನ್ನ ಅಥವಾ ಇನ್ನೊಬ್ರ ಭಾವನೆಗಳನ್ನ ವಿರುದ್ಧವಾಗಿ ಮಾತಾಡುವಂತ ಅವಿವೇಕಿ ಮುಟ್ಟಾಳರು ಕೆಲವ್ರು ಯಾರ್ಯಾರಿದ್ದಾರೆ, ಅವರೆಲ್ಲ ಇವತ್ತು ನಮ್ಮ ದೇಶ ಬಿಟ್ಟು ಹೋಗ್ಬೇಕು. ಅವ್ರು ಯಾರೇ ಇರಬಹುದು. ಯಾಕೆ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಸತಿ ಯೋಚನೆ ಮಾಡಿ, ಈ ದೇಶದಲ್ಲಿ ಯಾರ್ಯಾರು ಇನ್ನೊಬ್ರು ಭಾವನೆಗಳಿಗೆ ಧಕ್ಕೆ ತರ್ತಾರೋ ಅವರೆಲ್ಲ ಅಂಬೇಡ್ಕರ್ ಜಿ ಅವರ ಆಶಯಗಳನ್ನ ತುಳಿದು ಜೀವನ ನಡೆಸ್ತಾ ಇರ್ತಂತವ್ರು. ಅಂತವ್ರನ್ನ ನಾವು ಬೂಟಲ್ಲಿ ಹೊಡೆದು ಅವರನ್ನ ಸಮಾಜದಿಂದ, ನಮ್ಮ ಭವ್ಯ ಭಾರತದ ಐಕ್ಯತಾ ಸಮಾಜದಿಂದ ಚಪ್ಪಲಿಯಲ್ಲಿ ಹೊಡೆದು ದೂರ ಇಟ್ಟರು ತಪ್ಪಿಲ್ಲ. ಅದಕ್ಕೇನೆ ನಾವೆಲ್ಲ ಟ್ಯಾಕ್ಸ್ ಕಟ್ಬಿಟ್ಟು ಅಫಿಷಿಯಲ್ಸ್ ಎಲ್ಲ ಇಲ್ಲಿ ಇಟ್ಕೊಂಡಿರೋದು ಯಾಕೆ ಅಂತಂದ್ರೆ, ಸಾಮರಸ್ಯನ ಎತ್ತಿ ಹಿಡಿಯೋದಕ್ಕೆ, ನಮ್ಮನ್ನ ಕಾಪಾಡೋದಕ್ಕೆ. ಒಂದು DDPA ಕಚೇರಿಯಲ್ಲಿ, ಅದು ಒಂದು ಸರ್ಕಾರಿ ಸ್ವಾಮ್ಯದ ಕಚೇರಿ, ನಾವೆಲ್ಲ ಟ್ಯಾಕ್ಸ್ ಕಟ್ಟಿ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ಎಷ್ಟೋ ಜನ ಬೈಕ್ ಓಡಿಸಿ ಪೆಟ್ರೋಲ್ ಹಾಕಿ ಅದ್ರಲ್ಲಿ ಬರೋ ಟ್ಯಾಕ್ಸ್ ಅಲ್ಲಿ ನಡೀತಾ ಇರುವಂತ ಈ ಸಮಾಜದಲ್ಲಿ ನಮ್ಮ ಒಂದು ಅಸ್ಮಿತೆಗಳನ್ನ ಕಾಪಾಡ್ಕೊಳೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೌಲ್ಯಗಳನ್ನ ತುಳಿದು ಬದುಕ್ತಾ ಇರುವಂತ ಲೋಫರ್ಗಳನ್ನ ಎಲ್ಲ ಸಂಘಟನೆಗಳು ಒಂದಾಗಿ, ಅಷ್ಟಕ್ಕೂ ಮೀರಿ ಎಷ್ಟೋ ಜನ ಪ್ರೀತಿಯಿಂದ ಅಂಬೇಡ್ಕರ್ ಜಿ ಅವರ ಚಿತ್ರಗಳನ್ನ ಇಟ್ಕೊಂಡು ಅಂಬೇಡ್ಕರ್ ಸಂಘಗಳನ್ನ, ದಲಿತ ಪರ ಸಂಘಟನೆಗಳನ್ನ ನಡೆಸ್ತಾ ಇದ್ದಾರೆ. ಅವರೆಲ್ಲ ಅರ್ಥ ಮಾಡ್ಕೊಬೇಕು, ಇವರೆಲ್ಲ ವೈರಸ್ಗಳಿದ್ದ ಹಾಗೆ. ಇವರು ಅಂಬೇಡ್ಕರ್ ಜಿ ಅವರ ಫೋಟೋನ ಇಟ್ಕೊಂತಾರೆ, ಇನ್ನೊಬ್ರು ಭಾವನೆಗೆ ಧಕ್ಕೆ ತರಿಸ್ತಾರೆ, ಸಂವಿಧಾನವನ್ನೇ ತುಳಿತಾ ಇದ್ದಾರೆ. ಇಂಥವ್ರನ್ನ ಸಮಾಜದಿಂದ ಮತ್ತು ಸಂಘಟನೆಗಳಿಂದ ದೂರ ಇಟ್ಟು ಅವರನ್ನ ತಕ್ಕ ಶಿಕ್ಷೆಯನ್ನ ಕೊಡಿಸಿ ಸಮಾಜಕ್ಕೆ ಒಂದು ಮಾದರಿಯಾಗಿ ಮಾಡಬೇಕು ಅಂತ ಈ ಮುಖಾಂತರ ನಾನು ನಮ್ಮ ಈ ಒಂದು ಪ್ರಜಾಸೇವೆಗೆ ಸೀಮಿತ ಆಗಿರ್ತಕ್ಕಂಥ ಇಲ್ಲಿನ ಅಧಿಕಾರಿಗಳು, ನಮ್ಮ ತಾಲೂಕಿನ ಪ್ರಥಮ ನಮ್ಮ ಸೇವಾ ಅಧಿಕಾರಿಗಳಾದ ತಹಸೀಲ್ದಾರ್ ಅವ್ರಿಗೆ, ಜಿಲ್ಲೆಯ ಪ್ರಥಮ ನಮ್ಮ ಸೇವಾ ಅಧಿಕಾರಿಗಳಾದಂತಹ DC ಅವ್ರಿಗೆ ಈ ಮೂಲಕ ನಾನು ಮನವಿ ಮಾಡ್ತಿಲ್ಲ, ನೇರವಾಗಿ ನಮ್ಮ ಆಕ್ರಂದನವನ್ನ ತಿಳಿಸಿಕೊಡ್ತಾ ಇದ್ದೀನಿ. ಇಲ್ಲಿ ನಾವೆಲ್ಲ ಪ್ರತಿ ಸತಿ ಏನೋ ಸೇರ್ಬಿಟ್ರೆ ಸಂಘಟನೆಯವ್ರು ಇದೀವಿ ಮತ್ತೊಂದು ಅಲ್ಲ, ಇದು ನಮ್ಮ ಭಾವನೆಗಳು, ನಮ್ಮ ದೇಶದ ಅಸ್ಮಿತೆ. ಇದಕ್ಕೆ ತೊಂದರೆ ಬಂದ್ರೆ ಪ್ರತಿಯೊಬ್ಬ ಪ್ರಜೆಯಲ್ಲಿರ್ತಕ್ಕಂಥ ಮಾತು ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಏನ್ ಇವತ್ತು ಒಡೆದು ಅಳೋದ್ನೆ ನಿಮ್ಮ ಜೀವನ, ನಿಮ್ಮ ಬಕೆಟ್ ಹಿಡಿದು ನಿಮ್ಮ ಲೈಫ್ ಸ್ಟೈಲ್ ಅನ್ನ ನಡೆಸ್ಕೊಂತ ಇದ್ದೀರಾ. ಅದಕ್ಕೆ ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಬಳುವಳಿಗಳನ್ನ ತುಳಿದು ನೀವು ನಿಲ್ಲಕ್ಕೆ ಪ್ರಯತ್ನ ಮಾಡಬೇಡಿ. ನೀವೆಲ್ಲ ಈ ದೇಶದಲ್ಲಿ ಇರೋಕೆ ಅನರ್ಹರು. ಇಷ್ಟನ್ನ ಹೇಳ್ತಾ ನಾವು ಇದನ್ನ ಇದೇ ರೀತಿ ಮುಂದುವರಿಸ್ಕೊಂಡೋದ್ರೆ ವಿಧಿ ಇಲ್ಲದೆ ಸಂವಿಧಾನದಲ್ಲಿ ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಅಧಿಕಾರ ಏನೋ ಪ್ರತಿಭಟನೆಗೆ ಇಳಿಯುವಂಥದ್ದು. ಯಾವಾಗ ನಮ್ಮ ಕಾರ್ಯಾಂಗ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಶಾಸಕಾಂಗ ಮರ್ಯಾದೆಯಿಂದ ನಡ್ಕೊಳ್ಳೋದಿಲ್ಲ ಜನರ ಪರವಾಗಿ, ಅವಾಗ ನಾವು ಪ್ರತಿಭಟನೆಗಳನ್ನ ಮಾಡಬೇಕಾಗುತ್ತೆ. ಇದನ್ನ ನಾವು ನ್ಯಾಯಾಂಗದಲ್ಲೂ ಕೂಡ ಪ್ರಶ್ನೆ ಮಾಡ್ತೀವಿ ಅಂತ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಭುವನೇಶ್ವರಿ.
ಪ್ರತಿಯೊಬ್ಬರಿಗೂ ಹಿಂದೂ ಧರ್ಮನ ಅವಹೇಳನ ಮಾಡೋದು, ಅವ್ರನ್ನ ತುಚ್ಛವಾಗಿ ನೋಡೋದು, ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿಸೋದು ಒಂದು ದೊಡ್ಡ ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಯಾವತ್ತೂ ಹಿಂದೂ ಧರ್ಮದ ವಿರೋಧಿ ಅಲ್ಲ, ಅಸ್ಪೃಶ್ಯತೆ ವಿರೋಧಿ, ಅಸಮಾನತೆ ವಿರೋಧಿ, ದಬ್ಬಾಳಿಕೆ ವಿರೋಧಿ. ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನದಲ್ಲೇ ಹಿಂದೂ ಧರ್ಮದ ಸಂಕೇತಗಳಿದೆ. ಇಂಡಿಯಾ is Bharat ಅಂತ ಉಲ್ಲೇಖ ಇದೆ. ಶ್ರೀಕೃಷ್ಣ ಪರಮಾತ್ಮನ ಫೋಟೋ ಇದೆ, ಶ್ರೀರಾಮಚಂದ್ರನ ಫೋಟೋಗಳಿದೆ. ನಮ್ಮ ಧರ್ಮದ ಅಸ್ತಿತ್ವವನ್ನು ಅಲ್ಲಿ ಮೇಲೆ ಎತ್ತಿ ಎತ್ತಿಡಿದ್ದಾರೆ. ಇದನ್ನೆಲ್ಲ ಉಲ್ಲಂಘಿಸಿ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಅಂಬೇಡ್ಕರಿಂದ ರಕ್ಷಣೆ ಪಡೆದು ಈ ಹಿಂದೂ ಧರ್ಮಕ್ಕೆ ವ್ಯತಿರೇಕವಾಗಿ, ಸಮಾಜಕ್ಕೆ ವ್ಯತಿರೇಕವಾಗಿ ಸಮಾಜಘಾತಕ ಶಕ್ತಿಗಳು ಯಾರು ಚೀನಿ ಏಜೆಂಟ್ಗಳಿದ್ದಾರೆ, ಜಿಹಾದಿ ಏಜೆಂಟ್ಗಳಿದ್ದಾರೆ, ಪಾಕಿಸ್ತಾನ ಏಜೆಂಟ್ಗಳಿಂದ ಹಣ ಪಡೆದು ಅವರಿಂದ ಉತ್ತೇಜನ ಪಡೆದು ಹಿಂದೂ ಧರ್ಮನ, ಹಿಂದೂ ದೇಶವನ್ನು ವಿಭಜನೆ ಮಾಡುವಂಥ ಒಂದು ಕೆಟ್ಟ ಉದ್ದೇಶಗಳಿಂದ ಇಲ್ಲಿ ಗಲಭೆಗಳು, ಅಶಾಂತಿಯನ್ನು ಸೃಷ್ಟಿ ಮಾಡುವಂಥ ಒಂದು ಕೆಟ್ಟ ಕೃತ್ಯಗಳು ನಡೀತಾ ಇದೆ. ಇವರಿಗೆ ಉತ್ತೇಜನ ನೀಡುವಂಥ ಅವ್ರಿಗೆ ನಾವು ಕಡಿವಾಣ ಹಾಕಬೇಕಾದ್ರೆ ಮೊದಲು ಈ ಥರ ದುಷ್ಟ ಕೃತ್ಯಗಳನ್ನು ನಡ್ಕೊಳ್ಳೋರನ್ನ ಬಂಧಿಸಬೇಕು, ಅವ್ರನ್ನ ಗಡಿಪಾರು ಮಾಡಬೇಕು, ಅವ್ರಿಗೆ ಉಗ್ರವಾದ ಶಿಕ್ಷೆ ಕೊಟ್ಟು ಮುಂದೆ ಇಂಥ ಯಾವ ಕ್ರಮಗಳನ್ನು ನೀಡಿದಂಗೆ ಸರ್ಕಾರ ನೋಡ್ಕೊಳ್ಳುವಂಥ ಜವಾಬ್ದಾರಿ ಸರ್ಕಾರಕ್ಕಿದೆ, ಈ ದೇಶದ ಕಾನೂನಿಗಿದೆ. ಇದನ್ನು ನಡೆಸದೇ ಇರೋ ಪಕ್ಷದಲ್ಲಿ ಜನ ಉದ್ರೇಕಗೊಂಡು ಹೋರಾಟಗಳು ಮಾಡುವಂಥ ಒಂದು ಕೃತ್ಯಗಳು ನಡೆಯುತ್ತೆ. ಇದನ್ನ ತಡಿಬೇಕಾದ್ರೆ ಸರ್ಕಾರ ಅತಿ ಬೇಗ ಒಂದು ಕ್ರಮ ತೆಗೆದುಕೊಂಡು ಅವ್ರ ಮೇಲೆ ಶಿಕ್ಷೆ ಕೊಟ್ಟು ಅವ್ರನ್ನ ಗಡಿಪಾರು ಮಾಡಿದ್ರೆ ಮುಂದೆ ಇಂಥ ಕೃತ್ಯಗಳು ನಡೆಯೋದಿಲ್ಲ, ಸಮಾಜ ಶಾಂತಿವಾಗಿರುತ್ತೆ, ಅಂಬೇಡ್ಕರ್ ಅವ್ರಿಗೆ ಹೆಸರು ಉಳಿಯುತ್ತೆ, ಅಂಬೇಡ್ಕರ್ ರಚಿಸಿರ್ತಕ್ಕಂಥ ಸಂವಿಧಾನಕ್ಕೆ ಅರ್ಥನೂ ಇರುತ್ತೆ ಅಂತ ಹೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ.